ಮರವಿದ್ದು ಫಲವೇನೋ ನೆಳಲಿಲ್ಲದಲ್ಲಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದಲ್ಲಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದಲ್ಲಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದಲ್ಲಕ್ಕ, ಅಗಲಿದ್ದು ಫಲವೇನು ಬನವಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆಳಲಿಲ್ಲದಲ್ಲಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬನವಿಲ್ಲದಲ್ಲಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದಲ್ಲಕ್ಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಐದು ಉಪಮೆ ದೃಷ್ಟಾಂತಗಳನ್ನು ಕೊಟ್ಟಿದ್ದಾರೆ. ಕೊನೆಯಲ್ಲಿ ವಚನದ ಮುಕ್ತಾಯದಲ್ಲಿ ಈ ದೃಷ್ಟಾಂತಗಳನ್ನು ಕೊಟ್ಟ ಮೇಲೆ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಎಂಬುದಾಗಿ ಮುಕ್ತಾಯ ಮಾಡ್ತಾರೆ. ಅಂತ್ಯ ಹೇಗೆ ಮುಕ್ತಾಯ ಮಾಡ್ತಾರೆ ಅಂದರೆ, ನಾನು ಇದ್ದೇನೆ, ಹುಟ್ಟಿದ್ದೇನೆ, ಆದರೆ ಪ್ರಯೋಜನ ಏನು? ನಿಮ್ಮ ಜ್ಞಾನ, ಪರಮಾತ್ಮ ನಿಮ್ಮ ಅರಿವು, ನಿಮ್ಮ ಜ್ಞಾನ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ, ನಿಮ್ಮ ವಿಸ್ತಾರ ತಿಳ್ಕೊಳ್ಳದೆ ಹೋದ್ಮೇಲೆ ನಾನು ಹುಟ್ಟಿ ಏನು ಪ್ರಯೋಜನ? ಹೀಗೆ ಅಕ್ಕ ಮಹಾದೇವಿಯವರು ತಮಗೆ ತಾವು ಪ್ರಶ್ನೆ ಹಾಕಿಕೊಳ್ಳುತ್ತಾರೆ. ನಾವು ಯಾರಾದರೂ ಈ ರೀತಿ ನಮಗೆ ನಾವು ಪ್ರಶ್ನೆ ಹಾಕ್ಕೊಳ್ತೀವ? ಯಾರೂ ಹಾಕ್ಕೊಳ್ಳಲ್ಲ. ನೋಡಿ, ಅಕ್ಕ ಮಹಾದೇವಿಯವರು ಅವರು ರತ್ನಪಡಿ ವ್ಯಾಪಾರಿ ಆಗ ಆಗರ್ಭ ಶ್ರೀಮಂತನ ಮಗಳು. ಮಹಾರಾಜ ಲಗ್ನ ಮಾಡಿಕೊಳ್ಳುತ್ತೀನಿ ಅಂತೇಳಿ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುತ್ತೀನಿ ಅಂತ ಬಂದ. ಆದರೆ ಈ ಸಾವ ಕೆಡುವ ಗಂಡರ್ನೊಯ್ದು ಒಲೆಯೊಳಗಿಕ್ಕು ಅಂತ ಹೇಳಿದಂಥ ಅಕ್ಕ ಮಹಾದೇವಿಯವರು ಪರಮಾತ್ಮ ಚನ್ನಮಲ್ಲಿಕಾರ್ಜುನ ದೇವರನ್ನು ಗಿರಿಜೆ ತಪಸ್ಸು ಮಾಡಿ ಶಂಕರನನ್ನು ಹೇಗೆ ಒಲಿಸಿಕೊಂಡರೋ ಹಾಗೆ ನಾನು ಕೂಡ ಪರಮೇಶ್ವರನ ಒಲಿಸಿಕೊಳ್ಳಬೇಕು ಎಂಬುದಾಗಿ ಅವರು ವೈರಾಗ್ಯದಿಂದ ತಪಸ್ಸಿಗೆ ಬಂದಂಥವರು. ಹಾಗೆ ಜೋಗ ಜಲಪಾತದಲ್ಲಿ ತಪಸ್ಸನ್ನು ಮಾಡುವ ಕಾಲಕ್ಕೆ ತಮಗೆ ತಾವು ಪ್ರಶ್ನೆ ಹಾಕ್ಕೊಳ್ತಾರೆ. ಏನಂತ ಪ್ರಶ್ನೆ ಹಾಕ್ಕೊಳ್ತಾರೆ? ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಅವರು ಕಾಡಾರಣ್ಯದಲ್ಲಿ ನಿತ್ಯ ಹರಿದ್ವರ್ಣದ ಕಾಡು ಪರ್ವತ, ಸಹ್ಯಾದ್ರಿ ಪರ್ವತ ಶ್ರೇಣಿ ಕಾಡಾರಣ್ಯದಲ್ಲಿ ಅವರು ತಪಸ್ಸು ಕುಳಿತಿದ್ದಾರೆ. ಎಲ್ಲಿ ನೋಡಿದ್ರಲ್ಲಿ ಎತ್ತರಕ್ಕೆ ಬೆಳೆದಂಥ ಮರಗಳು, ಗಗನಚುಂಬಿ ಮರಗಳು. ಆ ಮರಗಳನ್ನೆಲ್ಲ ನೋಡಿದಾಗ ಮಹಾದೇವಿ ಅಕ್ಕನವರು ಮರಗಳ ಸಾರ್ಥಕತೆಯನ್ನು ಅವರು ತಿಳ್ಕೊಳ್ತಾರೆ. ತಿಳ್ಕೊಂಡು ಅವರು ವಚನದಲ್ಲಿ ಉತ್ತರವನ್ನು ಕಂಡುಕೊಳ್ಳುತ್ತಾರೆ. ಒಂದು ಮರ ಅಂದ ಕೂಡಲೇ ಏನಪ್ಪ, ಒಂದು ಮರ ಅಂದ ಕೂಡಲೇ ಉದಾಹರಣೆಗೆ ತೆಂಗಿನ ಮರ, ಹಲಸಿನ ಮರ, ಮಾವಿನ ಮರ, ನೇರಳೆ ಮರ, ಹೀಗೆ ಅನೇಕ ಮರಗಳೆಲ್ಲ ಇದ್ದಾವೆ. ಈ ಮರಗಳ, ಮಾವಿನ ಮರ, ಇವೆಲ್ಲ ಪ್ರಯೋಜನ ಏನು? ಅವು ಹಣ್ಣನ್ನು ಕೊಡಬೇಕು, ಅವು ನೆರಳನ್ನು ಕೊಡಬೇಕು, ಅವು ಲೋಕಕ್ಕೆ ಪ್ರಯೋಜನಕಾರಿಯಾಗಿರಬೇಕು. ಉದಾಹರಣೆಗೆ ಒಂದು ಮಾವಿನ ಮರ ತೆಗೆದುಕೊಂಡ್ರೆ ಸಾವಿರಾರು ಪಕ್ಷಿಗಳು ಅಲ್ಲಿ ಬಂದು ವಾಸ ಮಾಡ್ತವೆ. ಕೋಗಿಲೆಯಂತೂ ಆ ಮಾವಿನಕಾಯನ್ನು, ಮಾವಿನ ಹಣ್ಣನ್ನು ತಿನ್ನಲಿಕ್ಕೆ ಅಲ್ಲಿ ಬಂದು ವಾಸ ಮಾಡುತ್ತದೆ. ಆ ಮಾವಿನಕಾಯಿ, ಮಾವಿನ ಹಣ್ಣು ಫಲ ತೋರಿದ ಕಾಲಕ್ಕೆ, ಮಾವಿನ ಚಿಗುರು ಫಲ ತೋರಿದ ಕಾಲಕ್ಕೆ ಕೋಟ್ಯಾಂತರ ಕೀಟಗಳು, ಜೇನು ಹುಳುಗಳಿಂದ ಹಿಡಿದು ಎಲ್ಲ ಕೀಟಗಳು ಅಲ್ಲಿ ಆ ಮಧುವಿಗಾಗಿ, ಆ ಹೂವಿನ ಮಕರಂದಕ್ಕಾಗಿ ಮಾವಿನ ಮರಕ್ಕೆ ಬರ್ತದೆ. ಹೂವಾಯಿತು, ಹಣ್ಣು, ಫಲ, ಚಿಗುರು. ಈಗ ನಾವು ಹಬ್ಬಗಳು ಬಂದಂಥ ಕಾಲಕ್ಕೆ ನಮ್ಮ ಮನೆಗೆ ತೋರಣಗಳನ್ನು ಕಟ್ತೇವೆ ಮಾವಿನ ಚಿಗುರನ್ನು ತಂದು. ಹಬ್ಬದಲ್ಲಿ ಮಾವಿನ ತೋರಣ ನೋಡಿ, ಮಾವು ಚಿಗುರಾಯಿತು, ಹುಳುಗಳಿಗೆ ಹೂವಿಗೆ ಮಕರಂದ ಜೇನು ಹನಿ ಆಯಿತು. ನಂತರ ಮಾವಿನಕಾಯಿ ಫಲ ತೋರುತ್ತದ. ಮಿಡಿ ಮಾವಿನಕಾಯಿ ನಾವು ಉಪ್ಪಿನಕಾಯಿ ತಂದು ಹಾಕ್ಕೊಂಡು ಊಟ ಮಾಡುತ್ತೇವೆ ಮೊಸರು ಜೊತೆಯಲ್ಲಿ ಸರ್. ನಂತರ ಮಾವಿನಕಾಯಿ ಬೆಳೀತು, ಅದನ್ನು ತುರಿದು ತೊಕ್ಕು ಮಾಡಿ ಮತ್ತೊಂದು ಮಾಡಿ ಉಪ್ಪಿನಕಾಯಿ ಮಾಡಿಕೊಂಡು ಮತ್ತೆ ಊಟದ ಜೊತೆ, ಮೊಸರಿನ ಜೊತೆ, ಮಜ್ಜಿಗೆ ಜೊತೆ ಊಟ ಮಾಡುತ್ತೇವೆ. ನಂತರ ಮಾವಿನ ಹಣ್ಣು, ಹಣ್ಣುಗಳ ರಾಜ ಮಾವು. ಏನದರ ಸಿಹಿ, ಏನದರ ರಸ, ಏನದರ ಮಾಧುರ್ಯ, ಅದು ವಾಸಿ ಮಾಡದೇ ಇರತಕ್ಕಂಥ ರೋಗಗಳೇ ಇಲ್ಲ ಮಾವಿನ ಹಣ್ಣು, ಮಾವಿನಕಾಯಿ. ಹೀಗಾಗಿ ಮಾವು ಮನುಷ್ಯನ ಎಲ್ಲ ಅನಾರೋಗ್ಯಗಳನ್ನು ದೂರ ಮಾಡಿ ಆರೋಗ್ಯವನ್ನು ಕೊಡ್ತತೆ. ನಮ್ಮ ಹಬ್ಬಗಳ ಕಾಲಕ್ಕೆ ತೋರಣವಾಗಿ ಮಾವಿನ ತಳಿಲನ್ನು ನಾವು ತಂದು ಕಟ್ತೇವೆ. ನಮ್ಮ ನಿತ್ಯ ಜೀವನದಲ್ಲಿ ಮಂಗಳ ಸಭಾ ಸಮಾರಂಭಗಳಲ್ಲಿ ಮಾವಿನ ಚಿಗುರನ್ನು ನಾವು ಬಳಸ್ತೇವೆ.
ಮಾವು, ನೇರಳೆ, ತೆಂಗು, ಹಲಸು, ಹೀಗೆ ಎಷ್ಟೊಂದು ಹಣ್ಣಿನ ಮರಗಳು. ಆ ಎಲ್ಲ ಮರಗಳು ಮನುಷ್ಯನಿಗೆ ಪೂಜೆಗೆ ಹೂವನ್ನು ಕೊಡ್ತವೆ. ನಂತರ ಕ್ರಿಮಿಕೀಟಗಳಿಗೆ ಜೇನು, ಹನಿ, ಮಧುಬಂದು ಮಕರಂದವನ್ನು ಕೊಡ್ತವೆ. ಮನುಷ್ಯನಿಗೆ ಮಾವಿನಕಾಯಿ, ಮಾವಿನ ಹಣ್ಣನ್ನು ಕೊಡುತ್ತದೆ. ಸಾಲದ್ದಕ್ಕೆ ಅಲ್ಲಿ ಬಿಸಿಲಿಗೆ ಹೋಗಿ ಕುಳಿತರ ಅಲ್ಲಿ ನೆರಳಾಗ್ತದೆ. ಈ ಮಾವಿನಕಾಯಿ ಒಳಗೆ ಪಾನಕವನ್ನು ಕೂಡ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ, ಇನ್ನು ಹೀಗೆ ಅನೇಕ ರೀತಿಯ ಅಡಿಗೆಯನ್ನು ಮಾಡುತ್ತಾರೆ. ಮಾವಿನ ಹಣ್ಣಂತೂ ರಸಾಯನ, ಪೂಜೆಗೆ, ಭಕ್ತಿಗೆ, ಪ್ರಸಾದಕ್ಕೆ ಏನೆಲ್ಲ ರೀತಿಯಲ್ಲಿ ನಾವು ಮಾವಿನ ಹಣ್ಣನ್ನು ಉಪಯೋಗ ಮಾಡಿಕೊಳ್ಳುತ್ತೇವೆ, ನಮ್ಮ ಆರೋಗ್ಯವನ್ನು ಗುಣಪಡಿಸ್ಕೊಳ್ಳುತ್ತೇವೆ, ನಮ್ಮ ಊಟದೊಳಗೆ ಮೃಷ್ಟಾನ್ನ ಭೋಜನವಾಗಿ ಅದನ್ನು ಸ್ವೀಕಾರ ಮಾಡುತ್ತೇವೆ. ಇಂಥ ಮಾವು ನೆಳಲನ್ನು ಕೊಡ್ತದೆ, ನಮ್ಮ ಊಟಕ್ಕೆ ಉಪ್ಪಿನಕಾಯನ್ನು ಕೊಡ್ತದೆ, ಊಟಕ್ಕೆ ಹಣ್ಣನ್ನು ಕೊಡ್ತದೆ, ಕ್ರಿಮಿಕೀಟಗಳಿಗೆ ಜೇನನ್ನು ಕೊಡ್ತದೆ. ಕೊನೆಗೆ ಅಕಸ್ಮಾತ್ ಸಿಡಿಲು ಹೊಡೆದು ಬೆಂಕಿ ಬಿದ್ದು ಮತ್ತೊಂದಾಗಿ ಮರ ಒಣಗೋಯ್ತು. ಆ ಮರ ನಮಗೆ ಕಿಟಕಿ, ಬಾಗಲ, ಕದ, ಚೌಕಟ್ಟು ಏನೆಲ್ಲ ವಸ್ತುಗದು ಉಪಯೋಗಕ್ಕೆ ಬರ್ತದೆ. ಇದು ಮರದ ಸಾರ್ಥಕತೆ. ಅಯ್ಯ ಮನುಷ್ಯ, ಗೋವು ಕೇಳ್ತತೆ ನೀನಾರಿಗಾದೆಯೋ ಎಲೆ ಮಾನವ ಅಂತ. ಹಾಗೆ ಅಯ್ಯ ಮನುಷ್ಯ, ನೀನು ಏನಾಗಿದೆಯಾ? ಅಕ್ಕ ಮಹಾದೇವರು ತಮಗೆ ತಾವು ಪ್ರಶ್ನೆ ಮಾಡಿಕೊಳ್ತಾರೆ. ಮರ ಇಷ್ಟೆಲ್ಲ ಸಾರ್ಥಕತೆಯನ್ನು ಪಡ್ತದೆ, ಕೊಡ್ತದೆ, ನಮ್ಮ ಜೀವನದ ಸಾರ್ಥಕತೆ ಏನು? ಅಕ್ಕ ಮಹಾದೇವಿಯವರು ಪ್ರಶ್ನೆ ಮಾಡಿಕೊಳ್ತಾರೆ, ನಮ್ಮ ಜೀವನದ ಸಾರ್ಥಕತೆ ಏನು? ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಮರ ನೆಳಲನ್ನು ಕೊಡ್ತದೆ, ಹಣ್ಣನ್ನು ಕೊಡುತ್ತದೆ, ಚಿಗುರನ್ನು ಕೊಡುತ್ತದೆ, ತಳಿಲನ್ನು ಕೊಡುತ್ತದೆ, ಮನೆಯ ಬಾಗಿಲಿಗೆ ತೋರಣ ಆಗ್ತದೆ. ಕೊನೆಗೆ ಅದು ಒಣಗಿದರ ಕ ಕಿಟಕಿ, ಬಾಗಿಲ, ಚೌಕಟ್ಟು ಏನೆಲ್ಲ ನಮ್ಮ ಮನೆಗೆ ಅದು ಮತ್ತೆ ಸಾಮಗ್ರಿ ಆಗ್ತದೆ. ನಂತರ ಇನ್ನೂ ಬೇಡವಾದ ವಸ್ತು ಅದು ಒಲೆಗೆ ಉರಿಲಿಕ್ಕೆ, ನೀರು ಕಾಯಿಸ್ಕೊಳ್ಳಿಕ್ಕೆ, ಮತ್ತೊಂದಕ್ಕೆ ಮತ್ತೊಂದಕ್ಕೆ ಅಗ್ನಿ ಆಗ್ತದೆ. ಇನ್ನೂ ಮೀರಿದರೆ ಅದು ಕಾಗದ ಆಗ್ತದ, ನೋಟ್ ಆಗ್ತದ, ಏನೆಲ್ಲ ಆಗ್ತದ ಮರ. ಈ ಮರ ತನ್ನ ಬದುಕಿನ ಸಾರ್ಥಕತೆಯನ್ನು ಈ ರೀತಿಯಾಗಿ ವಿಸ್ತರಿಸಿಕೊಳ್ಳುತ್ತದೆ. ಅಯ್ಯ ಮನುಷ್ಯ, ಹೀಗೆ ಅಕ್ಕ ಮಹಾದೇವರು ತಮಗೆ ತಾವು ಪ್ರಶ್ನೆ ಮಾಡಿಕೊಳ್ಳುತ್ತಾರೆ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ನಾನು ಮನುಷ್ಯಳಾಗಿ ಹುಟ್ಟಿದ್ದೇನೆ, ನನ್ನ ಬದುಕಿನ ಸಾರ್ಥಕತೆ ಏನು? ಪರಮಾತ್ಮನ ಸೃಷ್ಟಿ ಏನು ತಿಳ್ಕೊಬೇಕು, ಪರಮಾತ್ಮ ಯಾರು ತಿಳ್ಕೊಬೇಕು, ಪರಮಾತ್ಮನ ಅನುಗ್ರಹ ಏನು ತಿಳ್ಕೊಬೇಕು, ಪರಮಾತ್ಮ ಏನೆಲ್ಲ ಜಗತ್ತನ್ನು ನಿರ್ಮಾಣ ಮಾಡಿದಾನೆ ತಿಳ್ಕೋಬೇಕು. ಆ ಧನ್ಯತೆ, ಆ ಅರಿವು, ಆ ಜ್ಞಾನ ನಮ್ಮ ಬದುಕಿಗೆ ಬೇಕು ಎಂಬುದಾಗಿ ಅಕ್ಕ ಮಹಾದೇವಿಯವರು ಈ ವಚನದೊಳಗೆ ವಿವರಿಸ್ತಾರೆ. ಮೊದಲನೇ ಸಾಲು, ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಎರಡನೇದು, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ.
ಧನ ಸಂಪತ್ತು, ಧನ ಕನಕ ವಜ್ರ ವೈಡೂರ್ಯ ಮುತ್ತು ರತ್ನ ಶ್ರೀಮಂತಿಕೆ ಅಧಿಕಾರ ಏನೆಲ್ಲ ಇರ್ತದ. ಆದರೆ ಇವೆಲ್ಲ ಏನೆಲ್ಲ ಇದ್ದು ಪ್ರಯೋಜನ ಏನು? ಅಯ್ಯ ಮನುಷ್ಯನೇ, ನೀನು ಯಾರಿಗೂ ಸಹಾಯ ಮಾಡದೆ ಹೋದರೆ, ನಿನ್ನಲ್ಲಿ ಕರುಣೆ ಮಾನವೀಯತೆ ಹೃದಯವಂತಿಕೆ ಇಲ್ಲದೆ ಹೋದರೆ ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ. ಒಂದು ಕಡೆ ಜನಪದರು ಹಾಡ್ತಾರೆ, ಮಕ್ಕಳ ಮಾರ್ಯಾರೋ ಮಳೆರಾಯ, ಮಕ್ಕಳ ಮಾರಿ ರೊಕ್ಕ ತಕ್ಕೊಂಡು ಭತ್ತಂತ ತಿರುಗ್ಯಾರೋ ಮಳೆರಾಯ. ಬರಗಾಲ ಬಂದಂಥ ಕಾಲಕ್ಕೆ ಜನರು ಊಟಕ್ಕೆ ಅನ್ನವಿಲ್ಲದೆ ತಮ್ಮ ಮನೆಯ ಮಕ್ಕಳನ್ನು ಮಾರಾಟ ಮಾಡ್ತಾರಂತೆ. ಮಕ್ಕಳನ್ನು ಮಾರಾಟ ಮಾಡ್ತೀವಿ ಅಂದರೂ ಕೊಳ್ಳೋರಿಲ್ಲವಂತೆ. ಅಂದ್ರೇನು, ಮಕ್ಕಳ ಮಾರ್ಯಾರೋ ಮಳೆರಾಯ, ರೊಕ್ಕ ತಕ್ಕೊಂಡು ಭತ್ತಂತ ತಿರುಗ್ಯಾರೋ ಮಳೆರಾಯ. ಎಲ್ಲಿ ತಿರುಗಿದ್ರು ಎಲ್ಲಿ ಹೋದರೂ ಕೂಡ ಉಣ್ಣಲಿಕ್ಕೆ ಭಾತಿಲ್ಲ, ಅನ್ನಿಲ್ಲ. ಅಕಸ್ಮಾತ್ ಯಾರಾದರೂ ಒಬ್ಬರಲ್ಲಿ ಭತ್ತ ಇದ್ದರೆ ಅವ್ರು ನಮಗೆ ಬೇಕಂತೇಳಿ ಅವ್ರು ಕೊಡೋದಿಲ್ಲ. ಅಂದ್ರೇನು, ಮನುಷ್ಯನಿಗೆ ಶ್ರೀಮಂತಿಕೆ ಇದ್ದರೆ ಉಪಯೋಗ ಇಲ್ಲ. ಶ್ರೀಮಂತಿಕೆ ಜೊತೆಗೆ ಹೃದಯವಂತಿಕೆ ಬೇಕು, ದಯಾಗುಣ ಬೇಕು, ಕರುಣೆ ಬೇಕು, ಪ್ರೀತಿ ಬೇಕು, ಮಾನವೀಯತೆ ಬೇಕು. ನೋಡಿ, ಅಕ್ಕ ಮಹಾದೇವರು ಈ ವಚನದೊಳಗೆ ಅವರು ತಪಸ್ಸುಗಳಾಗಿ ಗುರುಗಳಾಗಿ ಲೋಕೋತ್ತರ ಜ್ಞಾನಿಗಳು ಅಕ್ಕ ಮಹಾದೇವಿಯರು. ಮನುಷ್ಯ ಅಂದರೆ ಏನು, ಶ್ರೀಮಂತಿಕೆ ಅಂದ್ರೇನು, ಅಧಿಕಾರ ಅಂದ್ರೇನು, ಹಣ ಅಂದರೆ ಏನು ಎಂಬುದಾಗಿ ಹೇಳಿದರೆ, ಎಲ್ಲಿ ಹಣ ಅಧಿಕಾರ ಶ್ರೀಮಂತಿಕೆ ಇರ್ತದೆ ಅಲ್ಲಿ ಹೃದಯವಂತಿಕೆ ಇರಬೇಕು, ಮಾನವೀಯತೆ ಇರಬೇಕು ಅಂತ ಹೇಳ್ತಾರೆ. ಆದ ಕಾರಣ ಅಕ್ಕ ಮಹಾದೇವಿಯರು ಮಹಾಮಾನವತಾವಾದಿಗಳು, ಸಕಲ ಮಾನವರಿಗೆ ಶ್ರೇಯಸ್ಸನ್ನು ಬಯಸ್ತಕ್ಕಂಥವ್ರು. ಅಯ್ಯ, ಇನ್ನಲ್ಲಿ ಶ್ರೀಮಂತಿಕೆ ಇದ್ದರೆ ಆ ಹಣವನ್ನು ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿ ಕೊಡು, ವಿದ್ಯಾರ್ಥಿ ವೇತನವಾಗಿ ಕೊಡು, ಮಕ್ಕಳ ಹಾಸ್ಟೆಲ್ ಉಚಿತ ವಸತಿ ನಿಲಯ, ಅನ್ನ ಅನ್ನಛತ್ರ ಹಾಸ್ಟೆಲ್ಗಳನ್ನು, ಅನ್ನ ಕೇಂದ್ರಗಳನ್ನು, ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪನೆ ಮಾಡು. ಹೀಗೆ ಅಕ್ಕ ಮಹಾದೇವಿಯರು ಆ ಕಾಲದಲ್ಲಿಯೂ ಕೂಡ ನಿನ್ನಲ್ಲಿ ಶ್ರೀಮಂತಿಕೆ ಇದ್ದರೆ ಉಪಯೋಗ ಇಲ್ಲ, ಆ ಶ್ರೀಮಂತಿಕೆ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಮಕ್ಕಳುಗಳಿಗೆ, ರೋಗಿಗಳಿಗೆ, ವೃದ್ಧರಿಗೆ, ಹೀಗೆ ಎಲ್ಲರಿಗೆ ಅದು ಸಾರ್ಥಕವಾಗುವ ಹಾಗೆ ದಾಸೋಹವಾಗಬೇಕು. ಅಂದ್ರೇನು, ಆಗ ಅದು ನಿನ್ನ ಶ್ರೀಮಂತಿಕೆ ಇದ್ದದ್ದಕ್ಕೆ ಸಾರ್ಥಕ. ಒಬ್ಬ ಶ್ರೀಮಂತ ರತ್ನಪಡಿ ವ್ಯಾಪಾರಿಯ ಮಗಳಾಗಿ ಅಕ್ಕ ಮಹಾದೇವರು ತನ್ನ ತಂದೆಯಲ್ಲಿ ಇದ್ದಂಥ ಈ ದಯಾಗುಣವನ್ನು ಇತರರಲ್ಲಿ ಅವರು ಬಯಸ್ತಾರೆ, ಅಪೇಕ್ಷೆ ಮಾಡುತ್ತಾರೆ. ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ. ನಂತರ ಹಸುಗಳು, ಹಸು ಅಂದ ಕೂಡಲೇ ನಮ್ಮ ಕಣ್ಮುಂದೆ ಬರೋ ಚಿತ್ರ ಏನೋ, ಅದು ಹಾಲು ಕರೀತದೆ, ಕರು ಹಾಕ್ತದೆ, ಸಗಣಿ ಕೊಡ್ತದೆ. ಹಸು ಕೇವಲ ಸಗಣಿ ಕೊಟ್ಟರೆ ಸಾಲದಲ್ಲ, ಅದು ಕರು ಹಾಕಬೇಕು, ಹಾಲು ಕೊಡಬೇಕು, ಸಂತಾನವನ್ನು ಮುಂದುವರಿಸಬೇಕು ಅನ್ನತಕ್ಕಂಥದ್ದನ್ನು ಅಕ್ಕ ಮಹಾದೇವರ ವಚನದಲ್ಲಿ ಹೇಳ್ತಾರೆ.
ಸಾರ್ಥಕತೆ ಎಲ್ಲಿದೆ ಎಂಬುದಾಗಿ ಹೇಳಿದರೆ ನಮ್ಮ ಎಲ್ಲರ ಬದುಕು ಬೇಕು, ಲೋಕೋಪಕಾರಿಯಾಗಿ ಇರಬೇಕು ಎಂಬುದನ್ನು ಅಕ್ಕ ಮಹಾದೇವಿ ವಚನದಲ್ಲಿ ವಿವರಿಸ್ತಾರೆ. ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ. ಹಸು ಕರು ಹಾಕಬೇಕು, ಹಾಲು ಕೊಡಬೇಕು. ಹಾಲ, ಮೊಸರ, ಬೆಣ್ಣೆ, ಮಜ್ಜಿಗೆ, ತುಪ್ಪ ಇವೆಲ್ಲವೂ ಕೂಡ ಮನುಷ್ಯನ ಆರೋಗ್ಯಕ್ಕೆ, ಊಟಕ್ಕೆ, ಮೃಷ್ಟಾನ್ನ ಭೋಜನಕ್ಕೆ ಇವು ಉಪಕಾರಿಯಾಗ್ತದೆ. ತುಪ್ಪ ಇದೆಯಲ್ಲ, ಇದು ಮನುಷ್ಯನ ಆರೋಗ್ಯಕ್ಕೆ ಎಷ್ಟೊಂದು ಶ್ರೇಷ್ಠವಾದದ್ದು ಎಂಬುದಾಗಿ ಹೇಳಿದರೆ ಅದನ್ನು ವರ್ಣಿಸಕ್ಕೆ ವರ್ಣಿಸಲಿಕ್ಕೆ ಮಾತುಗಳು ಸಾಲವು. ನೋಡಿ, ಹಸು ತನ್ನ ಒಡಲಿನಿಂದ ಹಾಲನ್ನು ಕೊಟ್ಟು ಹಾಲು ಮೊಸರಾಗ್ತದ, ಬೆಣ್ಣೆ ಆಗ್ತದ, ತುಪ್ಪ ಆಗ್ತದ, ಮಜ್ಜಿಗೆ ಆಗ್ತದ. ನಮ್ಮ ಊಟಕ್ಕೆ ಏನೆಲ್ಲ ಅದು ರಸಭೋಜನವಾಗ್ತದ. ಇಂಥ ಹಸು ಕೊಡ್ತಕ್ಕಂಥ ತುಪ್ಪ ಮನುಷ್ಯನ ಎಲ್ಲ ರೀತಿಯ ಆರೋಗ್ಯವನ್ನು ಅದು ಕಾಪಾಡುತ್ತದೆ. ಅಂದ್ರೇನು, ಯಾವುದೇ ಉದಾಹರಣೆಯನ್ನು ಕೊಟ್ಟರೂ ಕೂಡ ಅಕ್ಕ ಮಹಾದೇವಿಯವರು ಅಲ್ಲಿ ಅವು ಸಾರ್ಥಕವಾದ ಜೀವನವನ್ನು ಮಾಡ್ತಾ ಇದ್ದಾವೆ. ಹಸು ಕರು ಹಾಕುವುದರ ಮೂಲಕ, ಹಾಲು ಕೊಡುವುದರ ಮೂಲಕ, ಸಗಣಿ ಹಾಕುವುದರ ಮೂಲಕ ರೈತನಿಗೆ ಸಾರ್ಥಕತೆಯನ್ನು ಅದು ಕೊಡ್ತಾ ಇದೆ. ಹಾಗೆ ಅಯ್ಯ ಮನುಷ್ಯ, ನೀನು ಕೂಡ ನಿನ್ನ ಬದುಕಿನ ಸಾರ್ಥಕತೆಯನ್ನು ತಿಳ್ಕೊ. ನಿನ್ನ ಜೀವನ ಯಾವಾಗ ಧನ್ಯಪ್ಪ ಎಂಬುದಾಗಿ ಹೇಳಿದರೆ, ನೀನು ಲೋಕೋಪಕಾರದ ಜೀವನವನ್ನು ಮಾಡಿದಾಗ ಮಾತ್ರ ನಿನ್ನ ಜೀವನ ಧನ್ಯ ಎಂಬುದನ್ನು ಅಕ್ಕ ಮಹಾದೇವರು ಈ ದೃಷ್ಟಾಂತದಲ್ಲಿ ವಿವರಿಸ್ತಾರೆ. ಹಾಗೆ ತಮಗೆ ತಾವು ಪ್ರಶ್ನೆ ಹಾಕ್ಕೊಳ್ಳುತ್ತಾರೆ. ಒಂದು ಮರ, ಇನ್ನೊಂದು ಶ್ರೀಮಂತಿಕೆ, ಮೂರನೇದು ಹಸು. ಮರದ ಧನ್ಯತೆ ನೆಳಲಾಗೋದು, ಹಣ್ಣು ಕೊಡೋದು, ಹೂ ಕೊಡೋದು. ಇನ್ನು ಶ್ರೀಮಂತಿಕೆ ಅದು ಬಡವರಿಗೆ, ಮಕ್ಕಳಿಗೆ, ರೋಗಿಗೆ, ವಯೋವೃದ್ಧರಿಗೆ, ಹಿರಿಯರಿಗೆ ಸಹಾಯವನ್ನು ಮಾಡೋದು. ನಿನ್ನ ಶ್ರೀಮಂತಿಕೆ ನಿನ್ನ ಜೀವನದ ಸಾರ್ಥಕತೆಯನ್ನು ನಿನ್ನ ಜೀವನದಲ್ಲಿ ಪಡ್ಕೊಂಡು ಆ ಶ್ರೀಮಂತಿಕೆ ಇನ್ನೊಬ್ಬರಿಗೂ ಅದು ಪ್ರಯೋಜನಕಾರಿಯಾಗಿರಬೇಕು. ಹಸು ನೀನು ಜೀವನದ ಸಾರ್ಥಕತೆಯನ್ನು ಅನುಭವಿಸ್ತಾ ಲೋಕಕ್ಕೂ ಕೂಡ ಸಾರ್ಥಕತೆಯನ್ನು ಕೊಡಬೇಕು. ನಂತರ ಮುಂದಿನ ದೃಷ್ಟಾಂತಕ್ಕೆ ಹೋಗೋಣ. ಮುಂದಿನ ದೃಷ್ಟಾಂತದಲ್ಲಿ ಕೊಡ್ತಾ ಅವರು, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ರೂಪ, ಚೆಲುವು, ಸೌಂದರ್ಯ. ಅಕ್ಕ ಮಹಾದೇವಿಯವರದೇ ಲೋಕೋತ್ತರವಾದ ಸೌಂದರ್ಯ, ಚೆಲುವು. ಅವರು ಅಪ್ರತಿಮ ಸುಂದರಿಯರು, ಜಗತ್ತಿನ ಸುಂದರಿ ಅಕ್ಕ ಮಹಾದೇವಿಯವರು. ಇಂತಹ ಶ್ರೇಷ್ಠ ಸುಂದರಿಯರಾದ ಅಕ್ಕ ಮಹಾದೇವರಲ್ಲಿ ಅಪೂರ್ವ ಸದ್ಗುಣಗಳು. ಅವರು ಅಪೂರ್ವ ಜಗತ್ತಿನ ಶ್ರೇಷ್ಠ ಕವಿಯಿತ್ರಿ. Akka Mahadevi the great poet. ಅಕ್ಕ ಮಹಾದೇವಿರದರಲ್ಲ, ಜಗತ್ತಿನ ಓನ್ಲಿ ಒನ್ ಶ್ರೇಷ್ಠ ಕವಿಯಿತ್ರಿ ಅಕ್ಕ ಮಹಾದೇವಿಯರ ಪ್ರತಿಭೆಗೆ ಹೆಗಲಣಿಯಾಗಿ ಜಗತ್ತಿನಲ್ಲಿ ಇನ್ನೊಂದು ಪ್ರತಿಭಾ ಶಕ್ತಿಯನ್ನು ನಾವು ಕಾಣುವುದಿಲ್ಲ. ಅಕ್ಕ ಮಹಾದೇವಿಯವರು ಲೋಕೋತ್ತರ ಸೌಂದರ್ಯ, ಲೋಕೋತ್ತರವಾದ ಶ್ರೇಷ್ಠ ಕವಿಯಿತ್ರಿಯರು, ಅದರ ಜೊತೆಗೆ ಯೋಗ ತಜ್ಞೆಯರು. ಅವರು ವಾಸಿ ಮಾಡದೇ ಇರತಕ್ಕಂಥ ರೋಗವೇ ಇಲ್ಲ. ಅಕ್ಕ ಮಹಾದೇವಿಯರು ಹನ್ನೆರಡನೇ ಶತಮಾನದಲ್ಲಿ ಬದುಕಿದ ಕಾಲದೊಳಗೆ ಲಕ್ಷ ಲಕ್ಷ ಜನರು ಅವರ ಬಳಿಗೆ ಬಂದು ತಮ್ಮ ಅನಾರೋಗ್ಯವನ್ನು ಗುಣ ಮಾಡಿಕೊಳ್ತಾ ಇದ್ರು. ಎಲ್ಲ ರೀತಿಯ ಅನಾರೋಗ್ಯವನ್ನು ಅವರು ಗುಣ ಮಾಡ್ತಾ ಇದ್ರು. ಅದರ ಜೊತೆಗೆ ಅವರು ಅನುಗ್ರಹ ವರವನ್ನು ಕೊಟ್ಟರೆ ಬೇಡಿ ಬಂದಂತಹ ಭಕ್ತರು ಏನನ್ನು ಬೇಡ್ತಾರೆ ಅವೆಲ್ಲವನ್ನು ಅಕ್ಕ ಮಹಾದೇವರು ಅನುಗ್ರಹ ಮಾಡ್ತಾ ಇದ್ರು. ಅವರು ದೃಷ್ಟಿ ಇಟ್ಟು ನೋಡಿದರೆ ಸಾಕು, ಅವರು ಹಸ್ತವನ್ನು ಹೀಗಂದರೆ ಸಾಕು, ಅವರು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದರೆ ಸಾಕು, ಒಂದು ಮಾತಿನಲ್ಲಿ ಒಂದು ಮಾತಿನಲ್ಲಿ ಅವರು ಹರಸಿದರೆ ಸಾಕು, ಬಯಸಿದಂತಹ ಭಕ್ತರ ಎಲ್ಲ ಬೇಡಿಕೆಗಳನ್ನು ಅಕ್ಕ ಮಹಾದೇವಿಯವರು ಅವರು ಪೂರೈಸ್ತಾ ಇದ್ರು. ಇಂತಹ ಪರಮ ತಪಸ್ವಿಗಳು ಅಕ್ಕ ಮಹಾದೇವಿಯವರು. ಜಗತ್ತಿನಲ್ಲಿ ಅಕ್ಕ ಮಹಾದೇವರ ತಪಸ್ಸನ್ನು ಮೀರಿಸ್ತಕ್ಕಂಥ ಇನ್ನೊಬ್ಬ ಮಹಿಳೆಯರು ಇಲ್ಲ. ಮಹಿಳೆಯರೇ ಏನು, ಅಕ್ಕ ಮಹಾದೇವರ ತಪಸ್ಸನ್ನು ಮೀರಿಸ್ತಕ್ಕಂಥ ಮತ್ತೊಂದು ಶಕ್ತಿ ಇಲ್ಲ. ಅಲ್ಲಮ ಪ್ರಭುದೇವರು, ಗೌತಮ ಬುದ್ಧ, ವರ್ಧಮಾನ ಮಹಾವೀರ, ಬಾಹುಬಲಿ ಇವರು ತಪಸ್ಸುಗಳು. ಇವರಿಗೆ ಹೆಗಲೆಣೆಯಾಗಿ ತಪಸ್ಸನ್ನು ಮಾಡಿದವರು ಅಕ್ಕ ಮಹಾದೇವಿಯವರು. ಅಪೂರ್ವವಾದ ತಪಸ್ಸು. ಹೀಗಾಗಿ ಅಕ್ಕ ಮಹಾದೇವರು ಹೇಳುತ್ತಾರೆ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ನೋಡ್ರಿ, ಅಕ್ಕ ಮಹಾದೇವರು ಸದ್ಗುಣಿಗಳು, ಪರಮ ತಪಸ್ವಿಗಳು, ವಿರಾಗಿಗಳು, ಮಹಾಮಾನವತಾವಾದಿಗಳು, ಎಲ್ಲ ಅನಾರೋಗ್ಯವನ್ನು ಗುಣ ಮಾಡತಕ್ಕಂಥ ಯೋಗ ತಜ್ಞೆಯರು, ಲೋಕೋತ್ತರ ಕವಿತ್ರಿಯರು, ಲೋಕೋತ್ತರವಾದ ಚಲುವು ಸೌಂದರ್ಯಗಳನ್ನು ಉಳ್ಳವರು. ಅವರು ಹೇಳ್ತಾರೆ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಇನ್ನಲ್ಲಿ ರೂಪ ಇದೆ, ಇದ್ರ ಉಪಯೋಗ ಏನೋ? ರೂಪಕ್ಕೆ ಅನುಗುಣವಾಗಿ ಸದ್ಗುಣಗಳು ಕೂಡ ಬೇಕು ಎಂಬುದಾಗಿ ಅಕ್ಕ ಮಹಾದೇವರು ಹೇಳುತ್ತಾರೆ. ದೇಶದ ಮಹಾಕಾವ್ಯ ಅಲ್ಲಿ ಹೆಲೆನ್ ಅನ್ನತಕ್ಕಂಥ ಒಂದು ಪಾತ್ರ ಬರ್ತದೆ. ಆ ಹೆಲೆನ್ ಜಗತ್ತಿನ ಅಪ್ರತಿಮ ಸುಂದರಿ. ಅವಳು ಎಂತಹ ಸುಂದರಿ ಅಂದರೆ ಅವಳಲ್ಲಿ ಒಳ್ಳೆಯ ಗುಣಗಳಿದೆ, ಆದರೆ ಅವಳ ಸೌಂದರ್ಯವೇ ಅವಳಿಗೆ ಮಾರಕವಾಯಿತು. ಅಂತಹ ಸುಂದರಿಯನ್ನು ಪಡೆದುಕೊಳ್ಳಬೇಕು ಎಂಬುದಾಗಿ ಬೇರೆ ದೇಶದ ರಾಜರು ಇನ್ ಈ ಎದುರು ಹೆಲೆನ್ ಇರ್ತಕ್ಕಂಥ ದೇಶದ ಮೇಲೆ ಯುದ್ಧಕ್ಕೆ ಬಂದು ಆ ಯುದ್ಧದಲ್ಲಿ ಲಕ್ಷಾಂತರ ಹೆಣಗಳು ಬೀಳ್ತಾವೆ, ಅವಳನ್ನು ಗೆದ್ದು ತೆಗೆದುಕೊಂಡು ಹೋಗ್ತಾರೆ.
ಆದರೆ ಮತ್ತೆ ಈ ದೇಶದವ್ರು ಬಿಡೋದಿಲ್ಲ. ಮತ್ತೆ ಕೆಲವು ವರ್ಷಗಳಾದ ಮೇಲೆ ಮತ್ತೆ ಆ ದೇಶದ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಹೆಲೆನನ್ನು ಪಡ್ಕೊಳ್ಬೇಕಂತೇಳಿ ಗೆದ್ದು ವಾಪಸ್ ಪಡ್ಕೊಂಡು ಬರ್ತಾರೆ. ಅಂದ್ರೇನು, ಅಪೂರ್ವ ಚೆಲುವೆಯಾಗಿರ್ತಕ್ಕಂಥ ಹೆಲೆನನ್ನು ಪಡ್ಕೊಳ್ಬೇಕಂತೇಳಿ ರಾಜ ಮಹಾರಾಜರು ಚಕ್ರವರ್ತಿಗಳು ಯುದ್ಧ ಮಾಡ್ತಾರೆ. ಲಕ್ಷ ಲಕ್ಷ ಹೆಣಗಳು ಬೀಳುತ್ತವೆ. ನಮ್ಮಲ್ಲಿ ಮಹಾಭಾರತ ದ್ರೌಪದಿ, ದುರ್ಯೋಧನ ದುಶ್ಯಾಸನರಿಗೆ ದ್ರೌಪದಿಯ ಚೆಲುವು ಸೌಂದರ್ಯವನ್ನು ಕಂಡು ಅವರಿಗೆ ಹೊಟ್ಟೆ ಕಿಚ್ಚು. ಅವಳು ಪಾಂಡವರಿಗೆ ಧರ್ಮಪತ್ನಿ ಆದಳು, ಅವಳು ನಮಗೆ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ದುರ್ಯೋಧನ ದುಶ್ಯಾಸನರಿಗೆ ಪಾಂಡವರ ಮೇಲೆ ದ್ವೇಷ. ಈ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಕಾರಣವಾಗಿ ಏನಾಯ್ತಪ್ಪ ಎಂಬುದಾಗಿ ಹೇಳಿದರೆ ವಂಶಕ್ಷಯವಾಯಿತು, ಸಂಹಾರ ಆಯಿತು, ಕುರುವಂಶವೇ ಸಂಹಾರವಾಗೋಯ್ತು. ಭೀಮ ಅರ್ಜುನ ಬಿಡ್ತಾರೇನ, ಕೊಂದಾಕಿಬಿಟ್ರು. ಅಂದ್ರೇನು, ದ್ರೌಪದಿ ಆಕೆ ಒಳ್ಳೆ ಹೆಣ್ಣುಮಗಳು, ರೂಪವತಿ, ಚೆಲುವೆ, ರಾಣಿ, ಮಹಾರಾಣಿ, ಸುಂದರಿ. ಆದರೆ ದ್ರುಪದರಾಜನ ಮಗಳಾದ ಈ ದ್ರೌಪದಿಯನ್ನು ನಮಗೆ ಸಿಗಲಿಲ್ಲ ಎನ್ನುವ ಕಾರಣಕ್ಕೆ ಕೌರವರು ಪಾಂಡವರನ್ನು ಕೊನೆಯವರೆಗೆ ದ್ವೇಷಿಸ್ಕೊಂತ ಬಂದರು. ದ್ರೌಪದಿಯ ಮೇಲೆ ಅವರು ಕೆಟ್ಟ ದೃಷ್ಟಿಯನ್ನು ಹಾಕಿದರು. ಪರಿಣಾಮವಾಗಿ ದ್ರೌಪದಿ ದುರ್ಯೋಧನನ ತೊಡೆಯನ್ನು ಮುರಿಸಿದ್ಲು, ದುಶ್ಯಾಸನನ ಕರಳನ್ನು ಬಗ್ಸಿದ್ಲು. ಅಂದರೆ ಅರ್ಥ ಏನಪ್ಪ ಅಂತ ಹೇಳಿದರೆ, ದ್ರೌಪದಿಯಲ್ಲಿ ಸೌಂದರ್ಯ ಇತ್ತು, ರಾಜಸಕ ಶಕ್ತಿ, ವೀರನಾರಿ ಅವಳು, ವೀರನಾರಿಯಾಗಿ ಅನುಗುಣವಾಗಿ ನಡೆದುಕೊಂಡ್ಲು, ಅದರಲ್ಲೇನು ಅನುಮಾನವೇ ಇಲ್ಲ. ಆದರೆ ಕ್ಷಮೆಯೂ ಒಂದಿರಬೇಕಲ್ಲ, ಕ್ಷಮೆ ಇರಲಿಲ್ಲ. ಕ್ಷಮೆ ಯಾಕಿರಲಿಲ್ಲ ಅಂತೇಳಿದರೆ ದುರ್ಯೋಧನ ದುಶ್ಯಾಸನರಲ್ಲಿ ಪಶ್ಚಾತ್ತಾಪ ಇರಲಿಲ್ಲ. ಅಂದ್ರೇನು, ದ್ರೌಪದಿ ಚೆಲುವೆಯಾಗಿದ್ದರೂ, ಒಳ್ಳೆಯ ಹೆಣ್ಣು ಮಗಳಾಗಿದ್ದರೂ ದ್ರೌಪದಿ ಕುರುವಂಶಕ್ಕೆ ಸಂಹಾರ ಮಾಡಲಿಕ್ಕೆ ಕಾರಣ ಆದಳು. ಆಕೆ ಕಾರಣ ಅಲ್ಲ, ದುಶ್ಯಾಸನ ದುರ್ಯೋಧನರ ಹೊಟ್ಟೆ ಕಿಚ್ಚು, ದ್ವೇಷ, ಅಗೆತನ ಕಾರಣ. ಆದರೆ ಅವ್ರಿಗೆ ದ್ರೌಪದಿ ನಮಗೆ ಸಿಗಲಿಲ್ಲವಲ್ಲ ಅನ್ನೋ ಕಾರಣಕ್ಕಾಗಿ ಪಾಂಡವರನ್ನು ದ್ರೌಪದಿಯನ್ನು ದ್ವೇಷ ಮಾಡಿದರು, ಹಿಂಸೆ ಕೊಟ್ಟರು. ಪರಿಣಾಮವಾಗಿ ವೀರನಾರಿಯಾದಂತಹ ದ್ರೌಪದಿ ತನಗೆ ಕಿರುಕುಳ ಕೊಟ್ಟಂಥವರನ್ನು ತನ್ನ ಗಂಡಂದರಿಂದ ಆಕೆ ಯುದ್ಧದ ಮೂಲಕ ಸಂಹಾರ ಮಾಡಿಸ್ತಾಳೆ. ಇದು ಒಂದು ಕತೆ. ಆದರೆ ಅಕ್ಕ ಮಹಾದೇವರ ಚರಿತ್ರೆ ಇದಕ್ಕೆ ವಿಭಿನ್ನವಾದದ್ದು. ಅಪೂರ್ವ ಸುಂದರಿ ಅಕ್ಕ ಮಹಾದೇವಿಯರದು ಸತ್ವಗುಣ ಪ್ರಧಾನವಾದ ಜೀವನ, ಸಾತ್ವಿಕ ಗುಣ ಅವರದು. ಅವರು ತಪಸ್ಸು, ರಾಜ ಲಗ್ನ ಮಾಡ್ಕಂತೇನೆ ಅಂತ ಬಂದ, ಪ್ರಜೆಗಳೆಲ್ಲ ಆ ಅಕ್ಕ ಮಹಾದೇವರನ್ನ ತಂದೆ ತಾಯಿಗಳನ್ನು ಸೆರೆಗೆ ಹಾಕ್ತಾ, ಆದರೆ ಪ್ರಜೆಗಳೇನು ಮಾಡಿದರು? ಈ ರಾಜನ ವಿರುದ್ಧ ತಿರುಗಿ ಬಿದ್ದರು. ಚಕ್ರವರ್ತಿ ಬಿಜ್ಜಳ ಮಹಾರಾಜನಿಗೆ ದೂರು ಕೊಟ್ಟರು. ಚಕ್ರವರ್ತಿಯ ಪಟ್ಟದ ಪಟ್ಟಮಹಿಷಿಯಾದಂಥ ರಂಭಾದೇವಿ ಅಲ್ಲೇ ಬನವಾಸಿಯಲ್ಲಿದ್ಲು. ಆಕೆ ತನ್ನ ತಮ್ಮನಾಗಿರ್ತಕ್ಕಂಥ ಮಹಾದಂಡನಾಯಕ ನಾಯಕನಾದಂಥ ಬೊಮ್ಮಣ್ಣಯ್ಯನಿಗೆ ಆಕೆ ಆಜ್ಞೆಯನ್ನು ಮಾಡಿ ಈ ರಾಜ ಕೌಶಿಕನನ್ನು ಸೆರೆ ಹಿಡಿಸಿ ಅಕ್ಕ ಮಹಾದೇವರನ್ನು ಬಂಧಮುಕ್ತರನ್ನಾಗಿ ಮಾಡುತ್ತಾರೆ. ಅಕ್ಕ ಮಹಾದೇವಿ ತಂದೆ ತಾಯಿಗಳ ಗುರುಗಳನ್ನು ಬಂಧಮುಕ್ತರನ್ನಾಗಿ ಮಾಡುತ್ತಾರೆ. ಅಕ್ಕ ಮಹಾದೇವರು ಕೌಶಿಕನ ಬಂಧನದಿಂದ, ರಾಜ ಕೌಶಿಕನ ಬಂಧನದಿಂದ ಹೊರಗೆ ಬರ್ತಾರೆ. ಕವಿ ಹರಿಹರ ಸುಳ್ಳು ಸುಳ್ಳು ಬರೀತಾನೆ, ಲಗ್ನ ಮಾಡ್ಕೊಂಡು ಬಿಟ್ಟ ಅಂತೇಳಿ. ಲಗ್ನ ಸಾಧ್ಯವೇ ಇಲ್ಲ, ಲಗ್ನ ಮಾಡ್ಕೊಳ್ಳೋಕೆ ಆಗಲ್ಲ. ಯಾಕಂತೇಳಿದರೆ ಯಾವ ರಾಜ ಪ್ರಜಾಕಂಟಕನಾಗಿರ್ತಾನೆ ಆಗ ಪ್ರಜೆಗಳೇನು ಮಾಡ್ತಾರೆ, ತಿರುಗಿ ಬಿದ್ದು ಅವನನ್ನು ಸಂಹಾರ ಮಾಡಿಬಿಡ್ತಾರೆ. ಪ್ರಜೆಗಳ ಭಯ ಇತ್ತು. ಆದ ಕಾರಣ ಅಕ್ಕ ಮಹಾದೇವರನ್ನ ರಾಜ ಪಡ್ಕೊಳ್ಳೋಕೆ ಬರಲಿಲ್ಲ, ಸೆರೆಗೆ ಹಾಕ್ದ. ಅಕ್ಕ ಮಹಾದೇವರು ತಮ್ಮ ವಚನದಲ್ಲಿ ವಿವರಿಸ್ತಾರೆ, ಸೆರೆಗೆ ಹಾಕಿದ್ದನ್ನು ತಮ್ಮ ವಚನದಲ್ಲೇ ಹೇಳ್ತಾರೆ. ಆದ ಕಾರಣ ಅಕ್ಕ ಮಹಾದೇವಿಯನ್ನ, ಅಕ್ಕ ಮಹಾದೇವರ ತಂದೆ ತಾಯಿಗಳನ್ನು, ಗುರುಗಳನ್ನು, ಅಕ್ಕ ಮಹಾದೇವರ ಬಂಧುಗಳನ್ನೆಲ್ಲನ್ನೂ ಅವನು ಸೆರೆಯಲ್ಲಿ ಇಟ್ಟಿದ್ದ. ಅಕ್ಕ ಮಹಾದೇವರನ್ನೇ ಲಗ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ? ಪ್ರಜೆಗಳೆಲ್ಲ ಇದನ್ನು ನೋಡ್ತಾ ಇದ್ರು. ಅಕ್ಕ ಮಹಾದೇವಿ ಯಾರು? ಪರಮ ವಿರಾಗಿ ತಪಸ್ವಿನಿ. ಆಕೆ ಲೌಕಿಕ ಹೆಣ್ಣುಮಗಳಲ್ಲ, ರಾಜಸಿಕ ಹೆಣ್ಣು ಮಗಳಲ್ಲ. ಆದ ಕಾರಣ ಅಕ್ಕ ಮಹಾದೇವರನ್ನು ಲಗ್ನ ಮಾಡ್ಕೊಳ್ಳಿಕ್ಕೆ ಬರಲಿಲ್ಲ, ಲಗ್ನ ಆಗಲಿಲ್ಲ. ಇಂಥ ಅಕ್ಕ ಮಹಾದೇವರನ್ನು ತಾವೇ ಸ್ವತಃ ವೈರಾಗ್ಯದಿಂದ ಅರಮನೆಯಿಂದ ಹೊರಗೆ ಬಂದರು. ಪಟ್ಟಮಹಿಷಿಯಾದಂಥ ರಂಭಾದೇವಿ, ಬಿಜ್ಜಳನ ಪಟ್ಟಮಹಿಷಿ ರಂಭಾದೇವಿ ಇಂಥ ರಾಜನನ್ನು ಸೆರೆ ಹಿಡಿಸಿ ಬಂಧನಕ್ಕಾಕ್ಸಿದ್ದು ರಾಜ್ಯಭ್ರಷ್ಟನನ್ನಾಗಿ ಆಕೆ ಓಡಿಸಿದ್ಲು. ಇಂತಹ ಅಕ್ಕ ಮಹಾದೇವಿಯವರು ಸಾತ್ವಿಕ ಹೆಣ್ಣು ಮಗಳಾದದರಿಂದ ಅವರು ಜೋಗ ಜಲಪಾತಕ್ಕೆ ತಪಸ್ಸಿಗೆ ಹೋದರು. ರಾಜ ಭ್ರಷ್ಟ ದೇಶ ಭ್ರಷ್ಟನಾದ್ನಲ್ಲ, ಅಲ್ಲಿಗೂ ಅವನು ಬಂದ. ಅವನು ಸನ್ಯಾಸಿಯ ವೇಷವನ್ನು ತೊಟ್ಟುಕೊಂಡು ಬಂದ, ಭಕ್ತನಾದ ನನ್ನ ಲಗ್ನ ಮಾಡ್ಕೋ ಅಂತ. ಆದರೆ ಅಕ್ಕ ಮಹಾದೇವರು ಅಲ್ಲಮ ಪ್ರಭುದೇವರು ಗುರುಕುಲದಲ್ಲಿದ್ದರು. ಅಲ್ಲಿ ಸಕಲೇಶ ಮಾದರಸ ದಂಪತಿಗಳು, ನಂತರ ಮೋಳಿಗೆ ಮಾರಯ್ಯ ದಂಪತಿಗಳು, ದಾಸಿಮಯ್ಯ ದಂಪತಿಗಳು, ಅಜಗಣ್ಣ ಮುಕ್ತಾಯಕ್ಕ ಸಹೋದರ ಸಹೋದರಿಯರು, ಸತ್ಯಕ್ಕ ಇಂಥ ಅನೇಕ ಶಿವಶರಣೆಯರು ಗುರುಕುಲದಲ್ಲಿದ್ದರು. ಅವರೆಲ್ಲ ಅಕ್ಕ ಮಹಾದೇವರು ನಿನಗೆ ಅಲಭ್ಯಳು. ರಾಜನಿಗೆ ಆ ಎಲ್ಲ ಶಿವಶರಣ ಶರಣ ಬಂಧುಗಳು, ರಾಜ ನಿನ್ನ ಈ ಅವಿವೇಕವನ್ನು ಬಿಡು ಎಂಬುದಾಗಿ ವಿವೇಕವನ್ನು ಹೇಳಿದ ಕಾಲಕ್ಕೆ ಅವನು ಪಶ್ಚಾತ್ತಾಪಪಟ್ಟು ಅಕ್ಕ ಮಹಾದೇವರ ಪಾದಗಳಿಗೆ ನಮಸ್ಕಾರ ಮಾಡ್ತಾನೆ. ಅಕ್ಕ ಮಹಾದೇವರು ಕ್ಷಮಿಸ್ತಾರೆ. ನಂತರ ಅವನನ್ನು ಹೋಗಪ್ಪ ಅಂತೇಳಿ ಕಳಿಸಿಬಿಡ್ತಾರೆ. ಅಕ್ಕ ಮಹಾದೇವರಲ್ಲಿ ಕ್ಷಮಾಗುಣ ಕೂಡ ಇತ್ತು.
ಇಷ್ಟೆಲ್ಲ ಕಿರುಕುಳ ಕೊಟ್ಟರು ಅವನ ಬಗ್ಗೆ ಅವರಲ್ಲಿ ಕಹಿ ಭಾವನೆ ಇರಲಿಲ್ಲ. ತಪಸ್ಸುಗಳಲ್ಲಿ ಎಂದೂ ಕೂಡ ಇನ್ನೊಬ್ಬರ ಬಗ್ಗೆ ಕೇಡನ್ನು ಕಹಿ ಭಾವನೆಯನ್ನು ಬಯಸ್ತಕ್ಕಂಥ ಭಾಸ ಭಾವನೆಗಳಿರುವುದಿಲ್ಲ. ನಮಗೆ ಕೆಡುಕನ್ನು ಇನ್ನೊಬ್ಬರು ಮಾಡಿದರೂ ಕೂಡ ಅವರಿಗೆ ತಪಸ್ಸುಗಳು ಕೆಡುಕನ್ನು ಎಂದೂ ಬಯಸೋದಿಲ್ಲ. ಅವನ ಹೃದಯ ಪರಿವರ್ತನೆ ಆಗಲಿ, ಅವನಲ್ಲಿ ಒಳ್ಳೆಯ ಸದ್ಗುಣಗಳು ಬರಲಿ ಅಂತಾರೆ. ಇಂಥ ಲೋಕೋತ್ತರವಾದ ಗುಣ ಅಕ್ಕ ಮಹಾದೇವರದು. ಅದಕ್ಕಾಗಿ ವಚನದಲ್ಲಿ ಅಲ್ಲ ಅಕ್ಕ ಮಹಾದೇವರು ಹೇಳ್ತಾರೆ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ರೂಪ ಇರ್ತದೆ, ಸದ್ಗುಣ ಇಲ್ಲದೆ ಹೋದರೆ ಇವತ್ತಿಗೂ ಕೂಡ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಏನಲ್ಲಿ ಕಾಣುತ್ತೇವೆ, ಅನೇಕರು ರೂಪ ಇರ್ತದೆ, ರೂಪ ಇರ್ತಕ್ಕಂಥ ಚೆಲುವೆರು ಇನ್ನೊಬ್ಬರ ಜೀವನದಲ್ಲಿ ಪ್ರವೇಶಿಸಿ ಅವನನ್ನು ಕಾರಾಗೃಹಕ್ಕೆ ಹೋಗುವ ಹಾಗೆ ಮಾಡ್ತಾರೆ, ಅವನು ಬಂಧನಕ್ಕೆ ಸಿಕ್ಕಿ ನರಳುವ ಹಾಗೆ ಮಾಡ್ತಾರೆ. ರೂಪ ಇರಬೇಕು, ಆದರೆ ಅದರ ಜೊತೆಗೆ ಸದ್ಗುಣನೂ ಇರಬೇಕು. ಅಕ್ಕ ಮಹಾದೇವರ ವಚನದಲ್ಲಿ ಹೇಳ್ತಾರೆ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಚೆಲುವಿರ್ತದೆ, ಸೌಂದರ್ಯ ಇರ್ತದೆ, ಅದರ ಜೊತೆಗೆ ರೂಪ ಕೂಡ ಇರಬೇಕು, ರೂಪದ ಜೊತೆಗೆ ಸದ್ಗುಣ ಕೂಡ ಇರಬೇಕು ಅನ್ನೋದನ್ನು ಅಕ್ಕ ಮಹಾದೇವರ ವಚನದಲ್ಲಿ ಹೇಳ್ತಾರೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ನಮ್ಮ ರೂಪ ಇನ್ನೊಬ್ಬರಿಗೆ ಕಂಟಕ ಆಗಬಾರದು. ನಮ್ಮ ರೂಪ ಚೆಲುವು ಲೋಕಕ್ಕೆ ಪ್ರೀತಿ, ಗೌರವ, ಜನಾದರ, ಜನಪ್ರೀತಿಯನ್ನು ಪಡೆದುಕೊಳ್ಳುವ ಹಾಗೆ ಇರಬೇಕು. ಹೀಗೆ ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ನಂತರ ವಚನ ಮುಂದುವರಿತದೆ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ. ಅಗಲು ಅಂದರೆ ತಟ್ಟೆ, ತಟ್ಟೆ ಐತೆ, ಊಟ ಮಾಡೋಕ್ಕೆ ಅನ್ನನೇ ಇಲ್ಲ, ಹಂಗಾಗಬಾರದು. ತಟ್ಟೆ ಜೊತೆಗೆ ಅನ್ನನೂ ಬೇಕು. ಹಾಗೆ ನಮ್ಮ ಬದುಕಿನ ಸಾರ್ಥಕತೆ ಅನ್ನತಕ್ಕಂಥದ್ದೇನಿದೆಯಲ್ಲ, ಈ ಐದು ಪ್ರಶ್ನೆಗಳನ್ನು ಹಾಕಿಕೊಂಡು ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ನಾನು ಮನುಷ್ಯಳಾಗಿ ಹುಟ್ಟಿದ್ದೇನೆ, ಪರಮಾತ್ಮನ ಜ್ಞಾನ ಇಲ್ಲದೆ ಹೋದರೆ ನನ್ನ ಜೀವನಕ್ಕೆ ಸಾರ್ಥಕತೆ ಇದೆಯೇ ಎನ್ನುವ ಅವಲೋಕನವನ್ನು, ಪ್ರಶ್ನೆಯನ್ನು ಹಾಕಿ ಹಾಕಿಕೊಂಡಿದ್ದಾರೆ ಅಕ್ಕ ಮಹಾದೇವರು. ಬಹಳ ಅಮೋಘವಾದ ಸುಂದರವಾದ ವಚನ.